ನಾಳೆ ಗಿರಿನಾಡ ಪ್ರೇಮಿ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಹಲವಾರು ಕನಸು ಹೊತ್ತಿದ್ದ ರಂಗಭೂಮಿಯ ಕಲಾವಿದನ ಚಿತ್ರ ಇದಾಗಿದೆ. ಉತ್ತರ karnataka ಭಾಗದ ಗಿರಿನಾಡ ಪ್ರೇಮಿ ಚಿತ್ರದಲ್ಲಿ 5 ಸಾಂಗ್ ಒಳಗೊಂಡಿದ್ದು ಲವ್ ಸ್ಟೋರಿ ಹಾಗೂ ಫ್ಯಾಮಿಲಿ ಸೆಂಟಿಮೆಂಟ್ ಚಿತ್ರ ಇದಾಗಿದೆ. ಇನ್ನು ಈ ಕುರಿತು ಮಾತನಾಡಿರುವ ಗಿರಿನಾಡ ಪ್ರೇಮಿ ಚಿತ್ರನಟ ಶರಣು ಗುತ್ತೇದಾರ್, ರಂಗಭೂಮಿ ಕಲೆಯನ್ನೇ ಜೀವನಾಧಾರವಾಗಿಸಿಕೊಂಡಿರುವಂತಹ ಹಲವಾರು ಕಲಾವಿದರ ಬದುಕು ಇಂದು ಕಷ್ಟಕರ ಸ್ಥಿತಿಯಲ್ಲಿದ್ದು, ರಂಗಭೂಮಿ ಕಲೆಯನ್ನು ಪ್ರೋತ್ಸಾಹಿಸುವುದರೊಂದಿಗೆ ಕಲಾವಿದರ ಬದುಕಿನ ಆಶ್ರಯ ನೀಡಬೇಕಿದೆ ಎಂದು ತಿಳಿಸಿದರು.
ಯಾದಗಿರಿಯಲ್ಲಿ ಹುಟ್ಟಿ ಯಾದಗಿರಿದಲ್ಲಿ ಬೆಳೆದಿರ್ತಕ್ಕಂಥ ಹುಡುಗ. ನಂದು ಊರು ಆಶ್ನಾಳು. ನಾನು ಇದೇ KBS ಬ್ಯಾಂಕ್ನಲ್ಲಿ ಜಾಬ್ ಮಾಡ್ಕೊಂತಾನೆ ಈ ಒಂದು ಸಿನಿಮಾಕ್ಕೆ ನಾನು ಕೈ ಇಟ್ಟಿದ್ದೀನಿ. 3 ವರ್ಷಗಳ ಕಾಲ ನಾನು ಸತತ ಪ್ರಯತ್ನ ಮಾಡಿ ಒಂದು ಮಾರ್ಚ್ 1ನೇ ತಾರೀಕು ರಾಜ್ಯದಾದ್ಯಂತ ಬಿಡುಗಡೆ ಇದೆ. ನನ್ನ ಸಿನಿಮಾ ನಮ್ಮ ಭಾಗದವರು ಬಂದು ಸಪೋರ್ಟ್ ಮಾಡಿ ನೋಡಿ, ಫ್ಯಾಮ್ಲಿಯನ್ನು ಕರ್ಕೊಂಬಂದು ನೋಡ್ತಕ್ಕಂಥ ಸಿನಿಮಾ. ಎಲ್ಲರೂ ಫ್ಯಾಮ್ಲಿ ಕರ್ಕೊಂಬಂದು ನೋಡ್ರಿ, ನಮ್ಮಂಥ ಬಡ ಕಲಾವಿದನ ಬೆಳೆಸ್ರಂತ ಕೈ ಮುಗಿದು ನಮ್ಮ ಯಾದಗಿರಿ ಜನತೆಯಲ್ಲಿ ನಾನು ಬೇಡ್ಕೊಳ್ತೀನಿ. ನನ್ನ ಆಸಕ್ತಿ ಮೊದಲಿಗೆ ರಂಗಭೂಮಿ ಕಲಾವಿದನಾಗಿ ನಾನು ನನ್ನ ನಾಟಕಗಳನ್ನು ಮಾಡಿದ್ದೀನಿ, ಹಲವಾರು ನಾಟಕಗಳನ್ನು ಮಾಡಿದ್ದೀನಿ. ನಾಟಕ ಮಾಡ್ತಾ ಮಾಡ್ತಾ ನನ್ನ ಕಥೆಯನ್ನು, ಸಿನಿಮಾದ ಕಥೆಯನ್ನು ಬರೆಯುತ್ತಾ ಮುಂದಾದೆ. ಸಿನಿಮಾ ಕತೆ ಬರೆದ ಮೇಲೆ ಶಾರ್ಟ್ ಮೂವಿ ಮಾಡಬೇಕಂತ ಒಂದು ನಿರ್ಧಾರ ಮಾಡಿಕೊಂಡೆ. ಆ ಶಾರ್ಟ್ ಮೂವಿನ ನಾನು ಯಶಸ್ವಿ ಮಾಡಿಕೊಂಡೆ. ಶಾರ್ಟ್ ಮೂವಿ ನೋಡ್ತಾ ನೋಡ್ತಾ ನಾನು ದೊಡ್ಡ ಮೂವಿ ಮಾಡಬೇಕಂತ ಅಂದ್ಕೊಂಡೆ. ಆ ದೊಡ್ಡ ಮೂವಿ ಕೈ ಹಾಕಿದಾಗ ನನಗೆ ಭಾಳ ಅಡೆತಡೆಗಳು ಬಂದವು. ಆ ಅಡೆತಡೆಗಳನ್ನು ಎದುರಿಸಿ ಈ ಒಂದು ಮಾರ್ಚ್ 1ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ, ವಾಣಿಜ್ಯ ಮಂಡಳಿಯಿಂದ ನಮಗೆ ಪರ್ಮಿಷನ್ ಸಿಕ್ಕಿದೆ. ರಾಜ್ಯಾದ್ಯಂತ ಬಿಡುಗಡೆ ಇದೆ. ನಮ್ಮ ಯಾದಗಿರಿ ಭಾಗದ ಜನರು, ಇದೇ ಯಾದಗಿರಿಯಲ್ಲಿ ಮಿನಿ ಥಿಯೇಟರ್ ಇದೆ ಮತ್ತು ಶಾಪುರಲ್ಲಿ ಜಯಶ್ರೀ ಟಾಕೀಸ್ ಇದೆ, ಅದೇ ಗುಲ್ಬರ್ಗದಲ್ಲಿ ಮಿರಾಜು ಮತ್ತು ಐಮ್ಯಾಕ್ಸ್ ಟಾಕೀಸ್ ಇದೆ. ಇವೆಲ್ಲರಲ್ಲಿ ರಿಲೀಸ್ ಆಗಲಿದೆ. ತಾವೆಲ್ಲರೂ ಬಂದು ನೋಡಿ ನಮ್ಮಂಥ ಬಡ ಕಲಾವಿದನ ಬೆಳೆಸ್ಬೇಕಂತ ಕೈ ಮುಗಿದು ಬೇಡ್ಕೊಳ್ತೇನೆ. ನನ್ನ ಒಂದು ನಿರ್ಧಾರಕ್ಕೆ ನನ್ನ ಆತ್ಮ ಸಾಕ್ಷಿನೇ ಕಾರಣ. ನಮ್ಮ ಆತ್ಮನೇ ನನ್ನ ಸ್ಫೂರ್ತಿ. ಯಾರು ಸಪೋರ್ಟ್ ಇಲ್ಲ ನನಗೆ. ಯಾರೇ ಆಗಲಿ ಅಂತ ದೊಡ್ಡ ಲೆವೆಲ್ ನೀನು ಬಡ ಕುಟುಂಬದಲ್ಲಿ ಹುಟ್ಟಿ ನಿನ್ನ ಆ ಲೆವೆಲ್ ಹೋಗ್ಬೇಕಂದ್ರೆ ಭಾಳ ಕಷ್ಟ ಆಗಲ್ಲಪ್ಪ, ಅವೆಲ್ಲ ಹಾಳು ಮಾಡ್ಕೋಬೇಡ, ಸುಮ್ಮನೆ ಹೋಗಬೇಡ ಅಂತ ಭಾಳಷ್ಟು ಜನ ಅಂದ್ಕೊಂಡ್ರು. ಅದು ನನಗೆ ಆತ್ಮವಿಶ್ವಾಸನೇ ನನಗೆ ಧೈರ್ಯ ತಂದು ರಾಜ್ಯದಾದ್ಯಂತ ಬಿಡುಗಡೆ ಆಗಲಿಕ್ಕೆ ಸಿನಿಮಾ ಮಾಡಿ ರಾಜ್ಯದಾದ್ಯಂತ ಬಿಡುಗಡೆಯಾಗಿ ಆ ಸಿನಿಮಾ ನೋಡಂಗೆ ಮಾಡಿದೆ ನನ್ನ ಆತ್ಮವಿಶ್ವಾಸ. ಸಿನಿಮಾದಲ್ಲಿ ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ಗಳೆಲ್ಲ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ನನಗೆ ಯಾವುದೇ ತೊಂದರೆಗಳಾದ್ರೂ ಭೀ ಅವರು ಕೈ ಜೋಡಿಸಿದ್ದಾರೆ. ಒಳ್ಳೆ ರೀತಿಯಲ್ಲಿ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್ ನಮ್ಮ ಫ್ರೆಂಡ್ಸ್ಗಳೆಲ್ಲ. ನನ್ನ ಹೆಸರು ಶರಣು ಪಟ್ಟೇದಾರ್, ಗಿರಿನಾಡ ಪ್ರೇಮಿ ಚಲನಚಿತ್ರದ ನಾಯಕ. ಇದೇ ಮಾರ್ಕು 11 ಗಂಟೆಗೆ ರಾಜ್ಯಾದ್ಯಂತ ಬಿಡುಗಡೆ ಇದೆ. ತಾವೆಲ್ಲರೂ ಬಂದು ನನ್ನ ಸಿನಿಮಾ ನೋಡ್ರಿ ಅಂತ ನನ್ನ ಕೈ ಮುಗಿದು ಬೇಡ್ಕೊಳ್ತೀನಿ ಸರ್. ನನ್ನ ಸಿನಿಮಾ ಗಿರಿನಾಡ ಪ್ರೇಮಿ ಯಾದಗಿರಿ ಮಿನಿ ಥಿಯೇಟರ್ ಒಂದು ಟಾಕೀಸು, ಶಾಪುರದಲ್ಲಿ ಜಯಶ್ರೀ ಟಾಕೀಸು, ಗುಲ್ಬರ್ಗದಲ್ಲಿ ಎಫೆಕ್ಸು ಮತ್ತು ಮಿರಾಜ್ ಎಲ್ಲ ಟಾಕೀಸ್ಗಳಲ್ಲಿ ತೆರೆ ಕಾಣುತ್ತಿದೆ. ದಯವಿಟ್ಟು ನಮ್ಮ ಭಾಗದ ಇರ್ತಕ್ಕಂಥ ಎಲ್ಲ ಜನರಿಗೆ ಏನು ಹೇಳ್ತೀನಿ ಅಂತಂದ್ರೆ, ಸಿನಿಮಾ ನೋಡಿ, ಸಿನಿಮಾ ನೋಡಿ ನಮ್ಮ ಬಡ ಕಲಾವಿದರ ಬೆಳೆಸಂತ ಈ ಭಾಗದ ಜನತೆಗೆ ನಾನು ಕೈ ಮುಗಿದು. ನಾನು ಇದೇ ಗ್ರಾಮ, ಯಾಶನ ಗ್ರಾಮದ ಹುಡುಗನಾಗಿದ್ದು, 3 ವರ್ಷಗಳ ಸತತ ಪ್ರಯತ್ನದಿಂದ 2024ರ ನಮ್ಮ ಸಿನಿಮಾ ತೆರೆ ಕಾಣಲಿದೆ. ಅದೇ ರೀತಿಯಾಗಿ ಈ ಸಿನಿಮಾದಲ್ಲಿ ಗುಲ್ಬರ್ಗ, ಯಾದಗಿರಿ ಯುವಕರು ಮಾಡಿರ್ತಕ್ಕಂಥ ಸಿನಿಮಾ ಸಾಗರ್ ಅಂತ, ಇವರು ಕೂಡ ಒಬ್ಬ ಖಳನಾಯಕನಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಪ್ರವೀಣ್ ಅಂತ ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಕಾಶಿನಾಥ್ ಮಾಡಿದ್ದಾರೆ, ರೋಹಿತ್ ಅವರು ಮಾಡಿದ್ದಾರೆ. ನಮ್ಮ ಟೀಮು ಗುಲ್ಬರ್ಗ ಯಾದಗಿರಿ ಟೀಮು ಮಾಡಿರ್ತಕ್ಕಂಥ ಸಿನಿಮಾ ಒಳ್ಳೆ ರೀತಿಯಲ್ಲಿ ಒಂದು ಟೀಮ್ ವರ್ಕ್ ಆಗಿದೆ, ಒಳ್ಳೆ ಸಿನಿಮಾ ಬಂದಿದೆ. ಆ ಸಿನಿಮಾದಲ್ಲಿ.